ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಅರ್ಜುನ ವಿಷಾದ ಯೋಗದಲ್ಲಿರುವಂತಹ ಪ್ರಥಮ ಅಧ್ಯಾಯದ 33 ಮತ್ತು 34ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಯೇಷಾಮರ್ಥೇ ಕಾಂಕ್ಷಿತನ್ನೋ ರಾಜ್ಯಂ ಭೋಗಾಃ ಸುಖಾನಿ ಚ ತ ಇಮೇವ ಸ್ಥಿತಾ ಯುದ್ಧೇ ಪ್ರಾಣಾನ್ಸ್ತ್ಯಕ್ತ್ವಾ ಧನಾನಿ ಚ ಆಚಾರ್ಯಾಃ ಪಿತರಃ ಪುತ್ರಾಃ ತಥೈವ ಚ ಪಿತಾಮಹಾಃ ಮಾತುಲಾಃ ಶ್ವಶುರಾಃ ಪೌತ್ರಾಃ ಶ್ಯಾಲಾಃ ಸಂಬಂಧಿನಸ್ತಥಾ. ಯಾರಿಗಾಗಿ ನಮಗೆ ರಾಜ್ಯ ಭೋಗ ಸುಖಗಳು ಬೇಕೆನಿಸಬಹುದೋ ಅಂತಹವರೇ ಪ್ರಾಣ ಮತ್ತು ಧನವನ್ನು ಬಿಟ್ಟು ಯುದ್ಧಕ್ಕೆ ನಿಂತಿರುವರು. ಗುರುಗಳು, ಚಿಕ್ಕಪ್ಪ, ದೊಡ್ಡಪ್ಪನವರು, ಮಕ್ಕಳು, ತಾಯಂದಿರು, ಸೋದರ ಮಾವಂದಿರು, ಮೊಮ್ಮಕ್ಕಳು, ಭಾವಮೈದುನರು, ಹೀಗೆ ಇತರ ನೆಂಟರುಗಳು, ಇವರೆಲ್ಲ ಈ ಯುದ್ಧದಲ್ಲಿ ನಿಂತುಬಿಟ್ಟಿದ್ದಾರೆ ಅಂತ ಅರ್ಜುನ ಕೃಷ್ಣನ್ಗೆ ಕೇಳ್ತಾ ಇದ್ದಾನೆ. ಇದರರ್ಥ ಇಷ್ಟೇ, ಕೃಷ್ಣ, ನಾನು ಯಾರಿಗಾಗಿ ಯುದ್ಧ ಮಾಡ್ತಿದ್ದೇನೆ, ನನ್ನ ಬಂಧು ಬಾಂಧವರೆಲ್ಲ ನೆಂಟರಿಷ್ಟರೆಲ್ಲ ಯುದ್ಧದ ನಂತರ ಈ ರಾಜ್ಯದ ಭೋಗವನ್ನು ಅನುಭವಿಸುತ್ತಾ ಸುಖವಾಗಿರಬೇಕು ಅಂಥೇಳಿ ನಾನು ಬಯಸ್ತಾ ಇದ್ದೀನೋ ಅಂತಹ ಗುರು ಹಿರಿಯರು ಬಂಧು ಬಾಂಧವರೇ ಯುದ್ಧದ ಶತ್ರು ಸೈನ್ಯದಲ್ಲಿ ನಿಂತುಬಿಟ್ಟಿದ್ದಾರೆ. ರಾಜ್ಯ, ಭೋಗ, ಸುಖ ಇವುಗಳನ್ನೆಲ್ಲ ಅನುಭವಿಸಬೇಕಾದರೆ ಸುತ್ತಮುತ್ತಲೂ ನೆಂಟರಿಷ್ಟರು ಮತ್ತು ಪ್ರಜೆಗಳು ಇವರುಗಳೆಲ್ಲ ಇರಬೇಕು. ಅವರಿಗೆಲ್ಲ ಇದನ್ನು ತೋರಿಸಿಕೊಂಡು ಆನಂದಿಸಬೇಕು.
ಹಾಳೂರಿಗೆ ಉಳಿದವನೇ ಗೌಡ ಅನ್ನುವಂಥ ಒಂದು ಗಾದೆ ಇದ್ದಂಗೆ ಹಾಳೂರಿಗೆ ರಾಜನಾದರೆ ಪ್ರಯೋಜನವೇನು? ನೋಡೋದಕ್ಕೆ ಒಂದು ನರಪಿಳ್ಳಿಯೂ ಕೂಡ ಇಲ್ಲದೆ ಹೋದರೆ ನಾನೊಂದು ದೊಡ್ಡದಾದ ದರ್ಬಾರನ್ನು ಮಾಡಿದ್ರೆ ಏನು ಸಂತೋಷ? ಕೌರವನಿಗೆ ಸಹಾಯಕ್ಕೆ ಬಂದ ವೀರಾಧಿ ವೀರರು ಸುಮ್ಮನೆ ಯುದ್ಧರಂಗದಿಂದ ಬೆನ್ನು ತೋರುವವರಲ್ಲ. ಅವರು ತಾವು ಸಾಯುವುದಕ್ಕೆ ಮುಂಚೆ ಬೇಕಾದಷ್ಟು ಜನರನ್ನ ಕೊಂದು ತಾವು ಸಾಯುತ್ತಾರೆ. ಹೀಗಿರುವಾಗ ಒಂದು ವೇಳೆ ಜಯ ಪಾಂಡವರಿಗೇ ಲಭಿಸಿದರೂ ಅದು ಲಕ್ಷಾಂತರ ಜನರ ಸಾವಿನ ಮೇಲಿದೆ. ಅರ್ಜುನ ಹೀಗೆ ಹೇಳ್ತಾ ತನ್ನ ಕಾರಣಗಳನ್ನು ಕೊಟ್ಟು ಧರ್ಮ ಕಾರ್ಯಕ್ಕೆ ಅಡ್ಡಿಯಾಗ್ತಾ ಇದ್ದಾನೆ. ಇಲ್ಲಿ ಅರ್ಜುನನ ಮಾತು ನಮಗೆ ಕರುಣೆಯಿಂದ ಕೂಡಿದೆಯಲ್ಲ ಅಂಥೇಳಿ ಅನ್ಸುತ್ತೆ. ಎಂತಹ ತಾಳ್ಮೆಯ ಪರಮ ಮನುಷ್ಯ ಆತ ಅಂಥೇಳಿ ನಮಗನ್ಸುತ್ತೆ. ಆದರೆ ಅವನು ಇಲ್ಲಿ ಮಾಡುತ್ತಿರುವಂಥ ತಪ್ಪು ಅದು ತನ್ನ ಕರ್ತವ್ಯವನ್ನೇ ಮರೆತಿರುವುದು. ಕ್ಷತ್ರಿಯನಾದವನಿಗೆ ಧರ್ಮಕ್ಕಾಗಿ ಯುದ್ಧ ಮಾಡುವುದು ಮೊದಲು, ಉಳಿದವುಗಳೆಲ್ಲ ಗೌಣ. ಇಲ್ಲಿ ಗೌಣಕ್ಕೆ ಆತ ಪ್ರಥಮ ಸ್ಥಾನವನ್ನು ಕೊಟ್ಟು ಧರ್ಮದ ಯುದ್ಧವನ್ನೇ ಮರ್ತು ಕುಳಿತುಕೊಂಡ್ಬಿಟ್ಟಿದ್ದಾನೆ. ರಾಜ ಮನೆತನದ ಎರಡು ಪಂಗಡಗಳ ನಡುವಿನ ಈ ಯುದ್ಧದ ವಿರುದ್ಧ ಅರ್ಜುನನು ಕೃಷ್ಣನಲ್ಲಿ ತನ್ನ ವಾದಗಳನ್ನು ಮುಂದುವರಿಸ್ತಾನೇ ಇದ್ದಾನೆ. ವಿಧಿ ಅವನನ್ನು ಯುದ್ಧ ಕ್ಷೇತ್ರಕ್ಕೆ ಕರೆತಂದ್ರೂ ಕೂಡ, ಯುದ್ಧ ಮಾಡಬೇಕಪ್ಪ ಅಂಥೇಳಿ ತೊಡಗಿಸಿದ್ರು ಕೂಡ, ವಿಧಿಯ ಕೈಯಿಂದ ತಪ್ಪಿಸ್ಕೊಳ್ಬೇಕು ಏನೋ ಅನ್ನೋ ಕಾರಣದಲ್ಲಿ ಅರ್ಜುನ ಮೂಢನಂತೆ ರಣಹೇಡಿಯಂತೆ ವರ್ತಿಸ್ತಾ ಇದ್ದಾನೆ. ಆದರೆ ಕೃಷ್ಣನೋ ಆತ ತುಂಬ ಚತುರ, ಬುದ್ಧಿವಂತ. ಆತ ತುಂಬು ಗಾಂಭೀರ್ಯದಿಂದ ಅರ್ಜುನನ ವರ್ತನೆಯನ್ನ ಸೂಕ್ಷ್ಮವಾಗಿ ಅವಲೋಕಿಸ್ತಾ ಇದ್ದಾನೆ. ಆ ಕೃಷ್ಣ ಪರಮಾತ್ಮನಲ್ಲಿ ಇರುವಂಥ ನಗೆ ಅರ್ಜುನನನ್ನೇ ನಾಚಿಸುವಂತಿದೆ. ತಾನು ಮನಸ್ಸಿನಲ್ಲಿ ಆಲೋಚಿಸುತ್ತಿರುವುದು ನ್ಯಾಯ ಮತ್ತು ಅದಕ್ಕೆ ತನ್ನ ಸ್ನೇಹಿತನೂ ಮತ್ತು ಸಾರಥಿಯೂ ಆಗಿರುವಂಥ ಪರಮಾತ್ಮನಾದಂಥ ಶ್ರೀಕೃಷ್ಣ ನೈತಿಕವಾದಂಥ ಬೆಂಬಲ ಕೊಡ್ತಾನೆ ಅನ್ನೋದನ್ನು ಅರ್ಜುನ ಅಪೇಕ್ಷೆ ಪಡ್ತಾ ಇದ್ದಾನೆ. ಆದರೆ ಕೃಷ್ಣನ ಒಂದು ನೋಟ ಇದೆಯಲ್ಲ, ಅದು ಮಾತ್ರ ತುಂಬ ವಿಚಿತ್ರವಾಗಿ ಅರ್ಜುನನಿಗೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇನ್ನು ಮುಂದಿನ ಶ್ಲೋಕಗಳುದ್ದಕ್ಕೂ ಕೂಡ ಅರ್ಜುನ ಕೃಷ್ಣನಿಗೆ ಹಲವಾರು ಮಾತುಗಳ ಮೂಲಕ ಈ ಯುದ್ಧ ಯಾಕೆ ಬೇಕು, ನಾವು ಯಾಕೆ ಮಾಡಬೇಕು, ನನ್ನ ಗುರು ಹಿರಿಯರನ್ನು ಬಂಧು ಬಾಂಧವರನ್ನೆಲ್ಲ ನಾನು ಯಾಕೆ ಸಂಹಾರ ಮಾಡಬೇಕು, ಇದರಿಂದ ನನಗೇನು ಪ್ರಯೋಜನ, ಅವರ ಸಮಾಧಿಯ ಮೇಲೆ ನಾನು ಯುದ್ಧವನ್ನು ಮಾಡಿ ಅವರ ಸಮಾಧಿಯ ಮೇಲೆ ನಾನು ಅರಮನೆಯನ್ನು ಕಟ್ಟಿ ಅವರ ಸಮಾಧಿಯ ಮೇಲೆ ನಾನು ಸಿಂಹಾಸನವನ್ನು ಹಾಕಿ ಕೂತಾಗ ನನಗೆ ನಿಜಕ್ಕೂ ಅದರಿಂದ ಏನಾದರೂ ಒಂದು ಪ್ರಯೋಜನ ಆಗತ್ತಾ, ನಾನೇನು ಲೋಕಧರ್ಮವನ್ನು ಪಾಲಿಸ್ದಂಗಾಗತ್ತಾ ಅನ್ನೋದೇ ಒಂದು ಕ್ಲಿಷ್ಟವಾದಂಥ ಒಂದು ಮನಸ್ಥಿತಿಯಲ್ಲಿ ಅರ್ಜುನ ತೊಡಗಿರ್ತಾನೆ. ಆದರೆ ಅಲ್ಲಿಯವರೆಗೆ ಅರ್ಜುನ ಯುದ್ಧಕ್ಕಾಗಿಯೇ ಸತತ 14-15 ವರ್ಷಗಳ ಕಾಲ ಸಿದ್ಧತೆಯನ್ನು ಮಾಡಿರ್ತಾನೆ ಅನ್ನೋದನ್ನು ಮರ್ತೇ ಬಿಟ್ಟಿರ್ತಾನೆ. ಅದೆಲ್ಲವನ್ನ ಮರೆತು ಕೇವಲ ಆ ಕ್ಷಣಕ್ಕಾಗಿ ಮಾತ್ರ ವಿಚಲಿತ ಆಗೋಗ್ಬಿಟ್ಟಿರ್ತಾನೆ. ಜನ್ಮ ಜನ್ಮಾಂತರಗಳಿಂದ, ಯುಗ ಯುಗಾಂತರಗಳಿಂದ, ವರ್ಷಾಂತರಗಳಿಂದ ತಂದಂತಹ ಒಂದು ಸಿದ್ಧತೆಯನ್ನು ಒಂದು ಕ್ಷಣಕ್ಕೆ ಮರ್ತು ಬಿಡ್ತಾನೆ. ನಾವು ಕೂಡ ಅಷ್ಟೇ, ಯಾವುದೋ ಒಂದು ಕಾರ್ಯವನ್ನು ನಡೆಸಲೇಬೇಕು ಅಂತ ಹೇಳಿ ತುಂಬ ಸಿದ್ಧತೆಯನ್ನು ಮಾಡಿ ಹೊರಟು ನಿಂತು ಆ ಕಾರ್ಯವನ್ನು ಮಾಡಲಿಕ್ಕೆ ಹೆಜ್ಜೆ ಇಟ್ಟಿರ್ತೀವಿ. ಆದರೆ ಯಾವುದೋ ಒಂದು ಸಣ್ಣ ಕ್ಷಣ, ಛೇ ಇದನ್ನ ಯಾಕೆ ಮಾಡಬೇಕು, ಹೋಗಲಿ ಬಿಡು ಅನ್ನುವಂಥ ಒಂದು ಉಡಾಫೆ ಅಥವಾ ಬೇಜವಾಬ್ದಾರಿಯನ್ನು ನಾವು ತೋರಿ ಆ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸ್ಬಿಡ್ತೀವಿ ಅಥವಾ ಅದಕ್ಕೆ ಬೆನ್ನು ಮಾಡಿ ವಾಪಸ್ ಬಂದು ಬಿಡ್ತೀವಿ. ಆದರೆ ಯಾವುದೇ ಕಾರ್ಯವನ್ನಾಗಲಿ ನಾವು ಒಂದು ಸಂಕಲ್ಪದ ಮನಸ್ಥಿತಿಯನ್ನು ಹಿಡಿದು ಅದನ್ನು ಮುನ್ನಡೆಸಿ ಗುರಿ ತಲುಪುವವರೆಗೂ ಕೂಡ ಎಲ್ಲಿಯೂ ನಿಲ್ಲದೆ ಕಾರ್ಯ ಮಾಡಿದಾಗ ಮಾತ್ರ ನಾವು ಆಮೆ ಮೊಲದ ಕಥೆಯಂತೆ ಆಮೆ ಹೇಗೆ ಗೆಲ್ಲುತ್ತೋ ಹಾಗೆ ನಾವು ಕೂಡ ಗೆಲ್ಲಲಿಕ್ಕೆ ಸಾಧ್ಯ. ನಡಿಗೆ ನಿಧಾನವಾದರೂ ಸಮಸ್ಯೆ ಇಲ್ಲ, ಆ ನಡಿಗೆ ನಿಲ್ಲಬಾರ್ದು. ಅರ್ಜುನಂದು ಕೂಡ ಅಷ್ಟೇ, ಮೊಲದಂತೆ ಆತ ಓಡಿ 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 ಬಂದ. ಆದರೆ ಮಧ್ಯದಲ್ಲಿ ಇದು ಯಾಕೆ ನಾನು ಓಡ್ತಾ ಇದ್ದೀನಿ ಗೊತ್ತಿಲ್ವಲ್ಲ ಅಂತ ಹೇಳಿ ಮೊಲದ ಹಾಗೆ ಮಧ್ಯದಲ್ಲೇ ನಿಂತುಬಿಟ್ಟಿದ್ದಾನೆ. ಗುರಿ ತಲುಪೋದಕ್ಕೆ ಯಾಕೆ ಹೋಗಬೇಕು, ಇಲ್ಲೇ ನಿಂತುಬಿಟ್ರೆ ಸಾಕು, ನಾನು ಹೋಗೇನು ಪ್ರಯೋಜನ ಅನ್ನೋ ಹಾಗೆ ಸುಮ್ಮನೆ ನಿಂತುಬಿಟ್ಟಿದ್ದಾನೆ. ಕೃಷ್ಣ ಅದಕ್ಕೇನು ಉತ್ತರ ಕೊಡ್ತಾನೆ ಅದನ್ನು ಮುಂದಿನ ಶ್ಲೋಕಗಳಲ್ಲಿ ನೋಡೋಣ. ಆದರೆ ಅರ್ಜುನ ಮಾತ್ರ ಕೃಷ್ಣನನ್ನು ಓಲೈಸೋದಕ್ಕೆ, ಕೃಷ್ಣನ ಮನಸ್ಥಿತಿಯನ್ನು ಬದಲಾಯಿಸೋದಕ್ಕೆ ಈ ಯುದ್ಧ ಯಾಕೆ ಬೇಕಪ್ಪ ಅಂತ ಹೇಳಿ ಕೇಳುವಂಥ ಮಾತುಗಳನ್ನೇ ಅರ್ಜುನ ಹೇಳ್ತಾ ಹೋಗ್ತಾನೆ. ಆದರೆ ನಾವು ಒಂದು ದುರ್ಲಭವಾದಂಥ ಮತ್ತು ದುರ್ಗಮವಾದಂಥ ಮತ್ತು ತಪ್ಪು ದಾರಿಯನ್ನು ಹಿಡಿದು ನಡೀತಾ ಇದ್ದರೆ ಅದನ್ನು ಸರಿಯಾಗಿ ಚಾಟಿ ಏಟನ್ನು ಕೊಟ್ಟು ಸರಿಯಾದ ಹಾದಿಗೆ ತರುವಂಥವನೇ ಆ ಭಗವಂತ. ಆದರೆ ಆ ಭಗವಂತನ ಒಂದು ಮಾತಿಗೆ ನಮ್ಮ ಒಂದು ಮನಸ್ಸು, ನಮ್ಮ ಒಂದು ಚಿತ್ತ ತೆರೆದಿರಬೇಕು. ಹಾಗಾಗಿ ನಮ್ಮ ಮುದ್ದುರಾಮ ಅದಕ್ಕೇನು ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ಬಿಮ್ಮು ಕೋಟೆಯ ಕಟ್ಟಿ ಅಹಮಿಕೆಯ ಧ್ವಜ ನೆಟ್ಟು, ಬಿಮ್ಮು ಕೋಟೆಯ ಕಟ್ಟಿ ಅಹಮಿಕೆಯ ಧ್ವಜ ನೆಟ್ಟು, ಸೇಡು ಸೈನ್ಯವ ಬೆಳೆಸಿ ಏನ ಗಳಿಸುವೆಯೋ, ಅದೇ ಕದನ ಅದೇ ರಕ್ತ ಪಾತ ಅದೇ ಮರಣದನಿ, ಅದೇ ಕದನ ಅದೇ ರಕ್ತ ಪಾತ ಅದೇ ಮರಣದನಿ, ಬದುಕು ಇಷ್ಟೇ ಏನು ಮುದ್ದು ರಾಮ, ಬದುಕು ಇಷ್ಟೇ ಏನು ಮುದ್ದು ರಾಮ. ನಮ್ಮದೇ ಒಂದು ಕೋಟೆಯನ್ನು ಕಟ್ಟಿ ಅಲ್ಲಿ ಒಂದು ಅಹಂಕಾರ ದರ್ಪದ ಒಂದು ಧ್ವಜವನ್ನು ನೆಟ್ಟು, ನಾನು ಹೇಳಿದ್ದೇ ಸರಿ, ನನ್ನ ತೀರ್ಮಾನವೇ ನ್ಯಾಯ, ನಾನು ಹೇಳಿದಂಥ ಮಾತುಗಳೇ ಶಾಸನ ಅಂತ ಹೇಳಿ ಅಲ್ಲೇ ಕುಳಿತುಕೊಂಡು ನಾವು ಅಲ್ಲೇ ಇದ್ದು ಬಿಡ್ತೇವೆ. ಹಾಗಾಗಿ ಬದುಕು ಇಷ್ಟೇ ಏನು ಅಂತ ಹೇಳಿ ಮುದ್ದುರಾಮನು ಕೇಳ್ತಾ ಇದ್ದಾನೆ. ಅರ್ಜುನನು ಕೂಡ ಅದೇ ರೀತಿಯ ಪರಿಸ್ಥಿತಿಯಲ್ಲಿದ್ದಾನೆ. ಬದುಕು ಇಷ್ಟೇ ಅಲ್ವಾ ಕೃಷ್ಣ, ಮತ್ತ್ಯಾಕೆ ನಾವು ಯುದ್ಧ ಮಾಡಬೇಕು ಅನ್ನುವ ಒಂದು ತಾತ್ಸಾರದ ಧ್ವನಿ ಅರ್ಜುನನಲ್ಲಿ ಅಡಗಿದೆ. ಅದು ಒಂದು ರೀತಿಯ ಬೇಜವಾಬ್ದಾರಿಯ ಧ್ವನಿ ಕೂಡ. ಆ ಬೇಜವಾಬ್ದಾರಿಯನ್ನ ಜವಾಬ್ದಾರಿಯುತ ಒಂದು ಸ್ಥಾನಕ್ಕೆ ಹೇಗೆ ಕೃಷ್ಣ ತರಿಸಿಕೊಳ್ತಾನೆ ಅನ್ನೋದನ್ನ ಮುಂದಿನ ಶ್ಲೋಕಗಳಲ್ಲಿ ನಾವು ಗಮನಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.